ಸರ್, ರೈತರು ಸಾಮಾನ್ಯವಾಗಿ ರೈತರು ಹೊಲಗದ್ದೆಗಳಲ್ಲಿ ಈ ರಾಗಿ ಬೆಳೆ ಮಧ್ಯದಲ್ಲಿ ಅವರೆಕಾಯಿ ಮಾಡ್ಕೊತಾರೆ ಮತ್ತು ಸಪ್ರೇಟವಾಗಿ ಅವರೆಕಾಯಿ ಬೆಳೀತಾರೆ. ಇದು ಸಾಮಾನ್ಯವಾಗಿ ಡಿಸೆಂಬರ್ ಮತ್ತು ಜನವರಿಯಲ್ಲಿ 2 ತಿಂಗಳು ಹೆಚ್ಚಾಗಿ ರೈತರಿಗೆ ಸಿಗುವಂಥ ಏನು ಮಳೆ ಆಶ್ರಿತದಲ್ಲಿ ಮತ್ತು ನೀರಾವರಿಯಲ್ಲಿ ಅವರೆಕಾಯಿ ಬೆಳೀತಾ. ಇವತ್ತು ತರಕಾರಿ ಗಗನಕ್ಕೇರ್ತಾ ಇದೆ. ಯಾಕೆಂದರೆ ಮಾರ್ಕೆಟಲ್ಲಿ ಇವತ್ತು ಅವರೆಕಾಯಿ ಇಲ್ಲ. ಈ ಮಾರ್ಕೆಟು ಇತರೆ ತರಕಾರಿಗಳಿಗೆ ಹೆಚ್ಚು ಪೈಪೋಟಿ ಕೊಡುವಂಥ, ಹೆಚ್ಚು ಜಿಡ್ಡು ಅಂಶ ಹೊಂದಿರುವಂಥ ಈ ಅವರೆಕಾಯಿ. ಇವತ್ತು ಏನು ದಿನನಿತ್ಯ ಬೆಳಿಗ್ಗೆ ಮಹಿಳೆಯರು ತಮ್ಮ ಹೊಲಗದ್ದೆಗಳಿಗೆ ಬಂದು ಅವರೆಕಾಯಿ ಬಿಡಿಸ್ಕೊಂಡು ಹೋಗಿ ದಿನ ಸಾಂಬಾರುಗಳು, ಇಡ್ಲಿ, ಚಪಾತಿ ಮತ್ತು ಖಾದ್ಯ ಪದಾರ್ಥಗಳು ಮತ್ತು ಬೇಕರಿಗಳಲ್ಲಿ ಅತಿ ಹೆಚ್ಚು ಮುಖ್ಯವಾಗಿ ಬೇಕರಿಗಳಲ್ಲಿ ಖಾದ್ಯ ಪದಾರ್ಥಕ್ಕೆ ಈ ಹಸಿ ಅವರೆಕಾಯಿ ಬೇಳೆ ಬೇಕಾಗಿರುತ್ತೆ. ಇವತ್ತು ಸಾಮಾನ್ಯವಾಗಿ ನೋಡ್ಬೋದು, ಮದುವೆಗಳಲ್ಲಿ ಮುದ್ದೆ ಊಟಕ್ಕೆ ಅವರೆಕಾಯಿ ಬೀಜ ಖರೀದಿ ಮಾಡ್ಕೊಂಡು ಹೋಗಿ ಏನು 250-300 ರೂಪಾಯಿ ಕೊಡ್ತಾರೆ ಬೀಜಕ್ಕೆ. ಮತ್ತು ಅಷ್ಟೇ ಅಲ್ಲ, ಕೆಲವು ರೈತರು ಅವರೆಕಾಯಿ ಬಿಡಿಸ್ಕೊಂಡು ಹೋಗಿ ತಮ್ಮ ಸಂಬಂಧಿಕರು, ದೂರದ ನೆಂಟರಿಗೆಲ್ಲ ಕೊಡ್ತಾರೆ. ಇದು ವರ್ಷ ಪೂರ್ತಿ ಹಸಿರು ಬೀಳು ಮಾಡಿಕೊಂಡು ರೈತರು ಆವಾಗ ಬೇಕಾದಾಗ ಈ ಒಂದು ಅವರೆಕಾಯಿ ಬೀಜವನ್ನು ಶೇಖರಣೆ ಮಾಡ್ಕೊತಾರೆ. ಯಾಕಂದರೆ ಈ ಸುಗ್ಗಿಯ ಕಾಲ, ಸಂಕ್ರಾಂತಿ ಹಬ್ಬಕ್ಕೆ ಈ ಅವರೆಕಾಯಿ ವಿಶೇಷವಾದಂಥ ಒಂದು ಸುಗ್ಗಿಯ ಕಾಲ. ಆದ್ದರಿಂದ ಇವತ್ತು ರೈತರು ಕೆಲವು ಹೆಚ್ಚಾಗಿ ಅವರೆಕಾಯಿ ಮಾಡ್ಕೊಂಡಿರೋ ಬೆಂಗಳೂರಿಗೆ ಮಾರ್ಕೆಟ್ಗೆ ಹಾಕ್ತಾರೆ, ಕೆಲವು ಚಿಲ್ಲರೆ ಮಾರಾಟ ಮಾಡ್ತಾರೆ. ಹೆಚ್ಚಾಗಿ ಏನು 5 ಎಕರೆ 6 ಎಕರೆ ಆಗಿರೋರು ಬೇರೆ ಆಂಧ್ರ ಕಡೆ ಮತ್ತು ತಮಿಳುನಾಡು ಕಡೆ ಇಲ್ಲೇ ಬಂದು ಅವರೆಕಾಯಿ ಖರೀದಿ ಮಾಡಿಕೊಂಡು ಹೊರ ರಾಜ್ಯಗಳು ಕೂಡ ಹೋಗ್ತಾ ಇದೆ. ಆದ್ದರಿಂದ ಈ ಅವರೆಕಾಯಿ ಹೆಚ್ಚು ಜಿಡ್ಡಾಂಶ ಇರುವುದರಿಂದ ಹೆಚ್ಚಿನ ಬೇಡಿಕೆ, ತರಕಾರಿಗಳ ಬೇಡಿಕೆಗೂ ಪೈಪೋಟಿ ಕೊಡುವಂಥ ಈ ಅವರೆಕಾಯಿ. ಇದು ಸಾಮಾನ್ಯವಾಗಿ ಇವತ್ತು ಮಾರ್ಕೆಟಲ್ಲಿ 100ರಿಂದ 120 ರೂಪಾಯಿ ಚಿಲ್ಲರೆ ಮಾರಾಟ ಮಾಡ್ತಾರೆ. ಇನ್ನು ಕೇವಲ 15-20 ದಿವಸಗಳಲ್ಲಿ ಅವರೆಕಾಯಿ ಈ ರೇಟ್ ಇರೋದಿಲ್ಲ. ಆವಾಗ 50-60 ರೂಪಾಯಿಗೆ ಬರ್ತದೆ. ಯಾಕಂದರೆ ವಿಪರೀತವಾಗಿ ಅವರೆಕಾಯಿ ಇವಾಗ ಸೀಸನ್ನು. ಆದ್ದರಿಂದ ಸಂಕ್ರಾಂತಿ ಹಬ್ಬದಕ್ಕೆ ಅವರೆಗೂ ಈ ಅವರೆಕಾಯಿ ಹೆಚ್ಚು ರೈತರು ತಮ್ಮ ಹೊಲಗದ್ದೆಗಳ ರಾತ್ರಿ ಬೆಳಿಗ್ಗೆ ಬಂದು ಬಿಡಿಸ್ಕೊಂಡು ಹೋಗಿ ಇತರೆ ಬೆಳೆಗಳಿಗಿಂತ ಹೆಚ್ಚು ತರಕಾರಿ ಬೆಳೆಗಳಿಂದ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ. ಆದ್ದರಿಂದ ಹೆಚ್ಚು ಒಳ್ಳೆಯ ಫುಡ್ಡು, ಒಳ್ಳೆಯ ಪೌಷ್ಟಿಕಾಂಶ ಕೊಡುವಂಥ ಒಂದು ಬೇಳೆ. ಅಷ್ಟೇ ಅಲ್ಲ, ಮತ್ತು ಒಣ ಬೀಜವನ್ನು ಶೇಖರಣೆ ಮಾಡಿಕೊಂಡು 2 ವರ್ಷ 3 ವರ್ಷ ಶೇಖರಣೆ ಮಾಡ್ಬೋದು. ಆದ್ದರಿಂದ ಈ ಅವರೆಕಾಯಿಗೆ ಇವತ್ತು ಎಲ್ಲಿಲ್ಲದ ಬೇಡಿಕೆ ಹೆಚ್ಚಾಗಿರೋದ್ರಿಂದ, ಕಡಿಮೆ ಮಾರ್ಕೆಟ್ಗಳಿಗೆ ಹೋಗ್ತಾ ಇರೋದ್ರಿಂದ ಇವತ್ತು ಚಿಲ್ಲರೆ ವ್ಯಾಪಾರಸ್ಥರು ಏನು 100 ರೂಪಾಯಿಂದ 120 ರೂಪಾಯಿವರೆಗೂ ಮಾರಾಟ ಮಾಡ್ತಾರೆ. ಪ್ರತಿಯೊಬ್ಬರು ತಿನ್ನುವಂಥ ಈ ಒಂದು ಬಗ್ಗೆ ಒಳ್ಳೆಯ ಸುಗ್ಗಿಯ ಕಾಲ ಅವರೆಕಾಯಿಗೆ ಬಾಯಿ ಚಪ್ಪರಿಸುತ್ತದೆ. ಆದ್ದರಿಂದ ಒಂದು ಸುಗ್ಗಿಯ ಕಾಲಕ್ಕೆ ಈ ಅವರೆಕಾಯಿಗೆ ಹೆಚ್ಚು ಡಿಮ್ಯಾಂಡ್ ಇದೆ ಸರ್.